ಕರ್ನಾಟಕ ಸರ್ಕಾರದ ಕೊಡುಗೆ ಜೊತೆಯಲ್ಲೇ ನಾವು ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದಾಗ ಕೇಂದ್ರ ಸರ್ಕಾರನೂ ಕೂಡ ಸುಮಾರು ಐದು ನ್ಯಾಯ ಯೋಜನೆ ಮತ್ತು ಇಪ್ಪತ್ತೈದು ಗ್ಯಾರಂಟಿಗಳನ್ನು ನಾವು ಜನರಿಗೆ ಕೊಡ್ತೇವೆ. ಉದಾಹರಣೆಗಾಗಿ ಮಹಾಲಕ್ಷ್ಮಿ ಯೋಜನೆ, ಇದು ಮಹಿಳಾ ನ್ಯಾಯ ಯೋಜನೆ, ಯುವ ಬೆಳಕು, ಇದು ಯುವ ನ್ಯಾಯ ಯೋಜನೆ, ರೈತ ನ್ಯಾಯ ಯೋಜನೆ, ಶ್ರಮಿಕ ನ್ಯಾಯ, ದಿನಕ್ಕೆ ನಾಲ್ಕುನೂರು ರೂಪಾಯಿ ನರೇಗಾದಲ್ಲಿ ಕೊಡ್ತಕ್ಕಂಥದ್ದು ಮತ್ತು ಅನೇಕ ಕಾನೂನುಗಳನ್ನು ಏನು ಬದಲಾವಣೆ ಮಾಡಿದ್ದಾರೆ, ಆ ಬದಲಾವಣೆ ಕಾನೂನನ್ನು ಪುನರ್ ಪರಿಶೀಲನೆ ಮಾಡಿ ಬಡವರಿಗೆ ಸಹಾಯ ಮಾಡ್ತಕ್ಕಂಥದ್ದು. ಜಾತಿ ಗಣತಿ ಎಲ್ಲ ಜನರಿಗೆ ಒಂದು ನ್ಯಾಯ ಕೊಡೋಕ್ಕೋಸ್ಕರ ನಾವು ಈ ಒಂದು ಜಾತಿ ಗಣನ ಪಕ್ಕ ಇಡೀ ದೇಶದಲ್ಲೇ ಮಾಡ್ತೇವೆ. ಇದರಿಂದ ಎಲ್ಲ ಬಡವರಿಗೆ ಲಾಭ ಆಗ್ತದೆ. ದಯವಿಟ್ಟು ಈ ನಮ್ಮ ರಾಜ್ಯ ಸರ್ಕಾರದ ಕೊಡುಗೆಗಳು ಮತ್ತು ಕೇಂದ್ರ ಸರ್ಕಾರದ ಕೊಡುಗೆಗಳು ಒಕ್ಕೂಟ ಪಕ್ಷಗಳ ಸೇರಿ ಈ ಕೆಲಸವನ್ನ ಮಾಡ್ತೇವೆ. ಅದಕ್ಕಾಗಿ ದಯವಿಟ್ಟು ತಾವು ನಿಮ್ಮ ಮತವನ್ನ ಚಲಾಯಿಸಬೇಕು ಕಾಂಗ್ರೆಸ್ ಪಕ್ಷಕ್ಕೆ, ಹಸ್ತಕ್ಕೆ ಅನ್ನೋ ಮಾತನ್ನ ನಾನು ಕೇಳ್ಕೊಳ್ತೇನೆ.